ಆಮೇಲೆ ಇದ್ರ ಕರೆ ಬಸರಿ ಅಂತೇಳಿ ಇದರಲ್ಲಿ ನಾರು ಬರುತ್ತೆ, ಜೊತೆಗೆ ಇದ್ರ ಹಾಲು. ಇದು ಜಾನುವಾರು ಏನಾದ್ರು ತಿಂದು ಇದು ಬೇರೆ ಇದು ಈ ಹಾಲಿನ ಇದರಲ್ಲಿ ಜಾನುವಾರು ತಿಂದು ಅಂದರೆ ಸಗಣಿ ಗಟ್ಟಿಯಾಗಿ ಜಾನುವಾರು ಸತ್ತೋಗೋ ಚಾನ್ಸಸ್ ಉಂಟು. ಆಮೇಲೆ ಇದು ಪಾಯ್ಸನ್ ಇದ್ದಂಗೆ, ಇದು ಜಾಸ್ತಿ ತಿಂದುಬಿಟ್ರೆ ಜಾನುವಾರು ಸತ್ತೋಗ್ಬಿಟ್ಟವು, ಫುಡ್ ಪಾಯ್ಸನ್ ಆಗುತ್ತೆ. ಸಗಣಿ ಕೂಡ ಬರೋದಿಲ್ಲ, ಗಮ್ಮಾಗಿ ಹೊಟ್ಟೆ ಒಳಗಡೆನೆ ಗ್ಯಾಸ್ ತುಂಬಿ ಅಲ್ಲೇ ಸತ್ತೋಗ್ಬಿಟ್ಟವೆ. ಇದು ಇದು ಹಾಗಾಗಿ ಇದನ್ನು ಸೊಪ್ಪು ಗಿಪ್ಪಿಗೆ ಯಾರೂ ಉಪಯೋಗ ಮಾಡಲ್ಲ. ಕೊಟ್ಟಿಗೆಗೆಲ್ಲ ತೊಗೊಂಡು ಹಾಕಲ್ಲ, ಕೊಟ್ಟಿಗೆ ತೊಗೊಂಡು ಹಾಕಲ್ಲ. ಕೊಟ್ಟಿಗೆ ಹಾಕಿದ್ರೆ ಜಾನುವಾರು ಉಳಿಯಲ್ಲ, ಭಾರಿ ಕಷ್ಟ. ಆಮೇಲೆ ಇದು ನಾರು ಬರುತ್ತೆ, ಇದು ಮತ್ತು ಬೇರೆ ಏನಕ್ಕೂ ಉಪಯೋಗ ಬರೋಲ್ಲ. ಆಮೇಲೆ ಇದು ಹಣ್ಣು ಬರ್ತದೆ, ಹಕ್ಕಿಗಳು ತಿಂತಾವೆ ಅಷ್ಟೇ ಬಿಟ್ಟರೆ ಬೇರೆ ಏನಕ್ಕೂ ಉಪಯೋಗ ಬರಲ್ಲ.
ಓ, ಹಣ್ಣು ಬರ್ತವ?
ಹಣ್ಣು ಬರ್ತದೆ, ಇದು ಸಣ್ಣ ಹಣ್ಣು, ಇದು ಇಲ್ಲಿಂದ ಇಲ್ಲಿವರೆಗೂ ಬರುತ್ತೆ ಇದು. ಆಮೇಲೆ ಇದು ಹೂ ಬರುತ್ತೆ, ಇಲ್ಲಿ ತುದಿ ಕೆಂಪಾಗಿ ಸುಳಿ, ಇಲ್ಲಿ ಈ ಸುಳಿ ಬಂತು ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಹಣ್ಣು ಕಾಯಿ ಬರುತ್ತೆ. ಬಿಳೀದು ಫಸ್ಟ್ ಬರೋದು, ಆಮೇಲೆ ಇದು ಕೆಂಪಾಗಿ ಕೆಂಪಾಗಿ ಹಣ್ಣುಗಳು ತಿಂದು ಇದಾಗ್ತದೆ. ಇದು ಮುಂದುವರಿತಾ ಹೊಟ್ಟದು. ಇದು ಈ ಕಣ್ಣದಿಂದ ಇಲ್ಲಿಂದ ಇತ್ಲಾಗೆ ಕಾಯಿ ಹಣ್ಣುಗಳು ತಿಂದು
ಇದೇ ಎಲೆಲೆಲ್ಲ ಅವಾಗ ಮಕ್ಕಳೆಲ್ಲ ಪೀಪಿ ಮಾಡ್ತಿದ್ರಲ್ಲ.
ಪೀಪಿ, ಹೌದು ಪೀಪಿ ಮಾಡ್ತೀವಿ, ಇದನ್ನು ಪೀಪಿ ಮಾಡ್ಬೋದು.
ಹಾಂ ಹಾಂ, ಎಲೆಯಲ್ಲಿ. ಹಾಂ ಹಾಂ, ಅದು
ಇದು ಈ ಮರ ಅಲ್ಲ, ಇದು ಕರೆ ಬಸರಿ ಅಂದರೆ ಇದು. ಆಮೇಲೆ ಇದಕ್ಕೆ ಯಾವುದಾದ್ರು ಒಂದು ಮರ ಅಟ್ಯಾಚ್ಮೆಂಟ್ ಬೇಕು.
ಓಹೋ, ಆಸರೆ.
ಆಸರೆ ಬಂದಾಗ ಈ ಆಸರೆ ಇದ್ದಿದ್ದನ್ನೇ ತೆಗೆದು ಇದು ಬೆಳ್ಕೊಂಡು ಹೋಗುತ್ತೆ.
ಹಾಂ, ಓಹೋ ಹೋ,
ಬೇರೆ ಇದು ಫುಲ್ ಮುಚ್ಕೊಂಡ್ಬಿಡತ್ತೆ. ಇದು ಮುಚ್ಕೊತು ಅಂದರೆ ಇದ್ರ ಒಳಗಡೆ ಇರೋಂಥ ಮರ ಪೂರ್ತಿ ಏನೇ ಇದ್ರೂ ಕೂಡ ಮರ ಹೋಗ್ಬಿಡುತ್ತೆ. ಇದ್ರದ್ದು ಪವರ್ ಹಾಗಿದೆ ಇದು. ಇದಕ್ಕೆ ಇದು ಸಪ್ರೇಟಾಗಿ ಇದು ಒಂದೇ ಬರಲ್ಲ,
ಆಲದ ಮರ ಇರ್ತಾವಲ್ಲ, ಅವು ಫುಲ್ ಬೇರೆ ಇರ್ತವೆ.
ಹಾಂ,
ಇದಕ್ಕೂ ಇದು ಒಂದೇ ಸಪ್ರೇಟಾಗಿ ಬರಲ್ಲ, ಬೆಳೆಯಲ್ಲ.
ಬೆಳೆಯಲ್ಲ. ಬೇರೆ ಮರದ.
ಇದಕ್ಕೆ ಅಟ್ಯಾಚ್ಮೆಂಟ್ ಇರಲೇಬೇಕು. ಈ ಅಟ್ಯಾಚ್ಮೆಂಟ್ ಇರಲಿಲ್ಲ ಅಂದರೆ ಇದು ಬದುಕೋದಿಲ್ಲ.
ಓಕೆ ಓಕೆ
ಇದು ಬದುಕೋ ಅಷ್ಟೊತ್ತಿಗೆ ಇದ್ರ ಪ್ರಯಾಸ, ಇದ್ರ ಆಯಸ್ ತಕ್ಕೊಂಡು ಇದು ಬದುಕೋದು.
ಓಕೆ ಓಕೆ.
ಇದು ಸೇಫ್ಟಿ ಇದಕ್ಕೆ.
ಹಾಂ,
ಇದ್ರದ್ದು ನಾರು ಬರುತ್ತೆ.
ಅದರ ಒಳಗಡೆ ಇರ್ತದೆ.
ಹ್ಞೂ,
ಆಮೇಲೆ ಇದು ಸೀದಾ ಸೀದಾ ಮರ ಬರಲ್ಲ, ಇದ್ರದ್ದು ಆಕಾರನೇ ಚೇಂಜು.
ಹಾಂ. ಅಲ್ಲ, ಇಲ್ಲಿ ಮತ್ತಿ ಬಂದದಲ್ಲ, ಇದ್ರೊಳಗಡೆ ಬಂದಿದೆ ಅದು.
ಅದ್ರೊಳಗೆ ಇದೇ ಮತ್ತಿ ಮರನೇ, ಅದು ಒಳಗಡೆನೆ ಹೋಗಿ ಅಂದರೆ ಕವರ್ ಮಾಡ್ತಾ ಹೋಗೋದು.
ಹಾಂ, ಅದ್ರ ಹರೆ ಇಲ್ಲಿ ಬಂದಿದೆ.
ಈ ಥರ ಬೇರು ಬಂದದಲ್ಲ, ಇದೇ ಥರ ಅಟ್ಯಾಚ್ಮೆಂಟು.
ಹಾಂ
ಇದ್ರ ಜೊತೆ ಇನ್ನೊಂದು ಬೇರು ಬರುತ್ತೆ.
ಹಾಂ,
ಹೀಗೆ ಕವರ್ ಮಾಡಿ ಕವರ್ ಮಾಡಿ ಈ ಮರನ ತಿಂದ್ಬಿಡುತ್ತೆ.
ಹ್ಞೂ
ಇದು ಹೋಗ್ಬಿಡುತ್ತೆ, ಆಯಸ್ ಹೋಗುತ್ತೆ, ಇದು ಸೇಫ್ಟಿಯಾಗಿ ಬದುಕುತ್ತದೆ.
ಹ್ಞೂ ಹ್ಞೂ,
ಆಮೇಲೆ ಇದ್ರದ್ದು ಇನ್ನೊಂದು ಏನು ಅಂದರೆ, ಇದು ಫುಲ್ಲು ನೇರವಾಗಿ ಆಕಾರ ಬರಲ್ಲ.
ಹಾಂ,
ಇದ್ರ ಕೆಲವೊಂದು ವಿಚಿತ್ರವಾಗಿ ಹಾವಿನ ಮಂಡೆ ಥರ ಈ ವಿಚಿತ್ರವಾಗಿ ಇದ್ರದ್ದು ಇದು ಬರುತ್ತೆ ಇದು.
ಹ್ಞೂ,
ಎಲ್ಲ ಒಂಥರ ಇದಾಗಿ ಬರೋದು.
ಹಾಂ, ಇದ್ರದ್ದು ನೀ ಒಂದು ಹರೆ ಕಡಿದ್ರೆ 5 ಹರೆ ಬರುತ್ತೆ ಇದ್ರಲ್ಲಿ.
ಅದೇ ಅದೇ ಅದೇ. ಹಾಂ,
ಕಡದಲ್ಲಿ ಹರೆ.
ಇದು ಹಾಂ, ಇದು ಸತ್ತೋಗಲ್ಲ.
ಓ ಹೌದಾ? ಹಾಂ ಹಾಂ,
ಇದು ಕಟಾವು ಮಾಡ್ದಂಗೂ ಅದರಲ್ಲಿ ಪೀಕ್ ಬರೋದು ಜಾಸ್ತಿ.
ಓಕೆ ಓಕೆ ಓಕೆ.
ಇದರಲ್ಲಿ ಹರೆಗಳು ತುಂಬ ಬರ್ತದೆ ಇದು. ಹಾಗಾಗಿ ಈ ಮರಗಳಿಗೆ ಆಯಸ್ ಕಮ್ಮಿ ಆಗ್ತದೆ. ಅದು ಸುತ್ಕೊಂಡು ಸುತ್ಕೊಂಡು ಇದು ತೆಗೆದು ಬಿಡುತ್ತೆ ಇದು.
ಈ ಮೇಲ್ಗಡೆ ಎಲ್ಲ ಹರೆಗಳೆಲ್ಲ ಕಟ್ ಇದು ಮಾಡೋದು ಜಾಸ್ತಿ.
ಹಾಂ, ಆಮೇಲೆ ಇದರಲ್ಲಿ ಇದು ಇಳಿಯುತ್ತೆ ಬೇರುಗಳೆಲ್ಲ, ಮತ್ತು ಹಿಂಗೆ ಬರೋದು, ಮತ್ತೇನು ಕೆಳಗೆ ಹೋಗಲ್ಲ, ಇದು ಮರಕ್ಕೆ ಬರೋದು. ಅಲ್ಲಿ ಮತ್ತೆ ಬಂದರೂ ಕೂಡ ಇದರೊಳಗಡೆ ಬಂದು ಇದನ್ನೆಲ್ಲ ಸುತ್ತ ಬಿಡುತ್ತೆ, ಹಾಲು ಡೈರೆಕ್ಟ್ ಹೋಗಲ್ಲ.
ಆಲದ ಮರದ ಥರ ಹಾಗೆ ಡೈರೆಕ್ಟ್ ಹೋಗಲ್ಲ.
ಇದ್ರದ್ದೇ ಎಕ್ಸ್ಟ್ರಾ ಬೇರೆ, ಆಲದ ಮರನೇ ಬೇರೆ, ಇದೇ ಬೇರೆ. ಇದ್ರದ್ದು ಏನಿದ್ರು ಮರ ಸುತ್ತೋದು, ಆಲದ ಮರ ಮುಂದೆ ಹೋಗ್ತಾ ಮುಂದೆ ಹೋಗ್ತಾ ಕಾಲು ಬಿಡೋದು. ಇದು ಹಂಗಲ್ಲ, ಇದು ಮರನೇ ಕಂಪ್ಲೀಟ್ ಸುತ್ತಿ ಆ ಮರನ ತೆಗಿಯೋದು, ಅದಕ್ಕೆ ಬಲ. ಇದು ಒಂದೇ ಸಿಂಗಲ್ ಆಗಿ ಮರ.
ಇದರಲ್ಲಿ ಈಗ ಇದು ಕರೆ ಬಸ್ರಿನ, ಇದು ಇನ್ನೊಂದು ಬಿಳೆ ಬಸ್ರಿ.
ಕರೆ ಬಸರಿ, ನಿನ್ನೊಂದು ಬಿಳೆ ಬಸರಿ ಅಂತ ಬರುತ್ತೆ. ಇದು ಹಾಲು, ಅದು ಹಾಲಿಲ್ಲ, ಅದು ಏನಿದ್ರು ಮರಗಳು ಇದಕ್ಕೆ ಹೋಗಿ ಆಧಾರ.
ಇದು ಅಂಟ, ಇದು
ಇದು ಅಂಟು, ಭಾರಿ ಅಂಟು. ಇದನ್ನು ಜಾನುವಾರಿಗೆ ಏನಾರು ತಿಂದ್ಬಿಟ್ಟು ಜಾನುವಾರು ವಾಶ್ ಔಟ್ ಆಗ್ತಾವೆ. ಯಾಕೆಂದರೆ ಹೊಟ್ಟೆ ಒಳಗಡೆ ಗಮ್ಮಾಗಿ ಫುಡ್ ಪಾಯ್ಸನ್ ಥರ ಆಗಿ ಜಾನುವಾರು ಸತ್ತೋಗ್ಬಿಡ್ತವೆ.
ಗಮ್ ಆಗ್ತದೆ.
ಇದು ಸಗಣಿ ಕೂಡ ವಾಪಸ್ ಬರೋದಿಲ್ಲ, ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಹೊಟ್ಟೆ ಏರ್ಗಟ್ಕೊಂಡು ಜಾನುವಾರು ಸತ್ತೋಗ್ಬಿಡ್ತಾವೆ. ಹಾಗಾಗಿ ಇದನ್ನು ಸೊಪ್ಪಿನ ನಾವು ಉಪಯೋಗ ಮಾಡಲ್ಲ. ಹಾಂ, ಇದೇನು ಬೇರೆ ಏನಕ್ಕೂ ಉಪಯೋಗ ಬರಲ್ಲ ಇದು.
ಇದು ಬೇರೆ ಏನಕ್ಕೂ ಉಪಯೋಗಕ್ಕೂ ಬರಲ್ಲ. ಯಾರು ಒಣಗಿದ್ರೆ ಕಟ್ಟಿಗೆಗಷ್ಟೇ.
ಕಟ್ಟಿಗೆ ಬಿಟ್ಟು ಹಕ್ಕಿಗಳಿಗೇನಾದ್ರು ಹಣ್ಣು ಇದು ಅದೊಂದು ಉಪಯೋಗ ಆಗಿಬಿಟ್ಟು ಹಣ್ಣು ಬಿಡ್ತದೆ.
ಓ, ಹಣ್ಣು ಬಿಡ್ತವೆ.
ಮಲ ತಿಂತವೆ, ಹಣ್ಣು ಬಿದ್ದಾಗ ಹಣ್ಣು ಮಲ ತಿಂತವೆ ಬಿಟ್ಟರೆ ಬೇರೆ ಏನು ತಿನ್ನಲ್ಲ ಇದು.